ಏನೋ ನಿಮ್ಮ ಕಡೆ ನಾನು ಒಂಚೂರು ಹೆಲ್ಪ್ ಕೇಳಾಕತ್ತೀನಿ. ಎಷ್ಟೋ ದವಾಖಾನಿಗೆ ತೋರ್ಸ್ಯಾರ ಅವರು, ಒಂಚೂರು ಸಡ್ಲ್ ಬಿಡ್ಲಾರ್ದಂಗೆ ದವಾಖಾನಿಗೆ ತೋರ್ಸ್ಯಾರ. ತೋರಿಸಿದ್ರು ಆರಾಮಾಗ್ವಲ್ತ್ರಿ ಅವ್ರಿಗೆ. ಹಾಯ್, ಹಲೋ, ನಮಸ್ಕಾರ friends, welcome back to our channel. Friends, ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ್ರಿ. ಸೊ ಇವತ್ತಿನ ಬ್ಲಾಗನ್ನು ಶುರು ಮಾಡೋಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಸೊ ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ್ರಿ. ನೋಡ್ರಪ್ಪ, ಒಂಚೂರು ಕಮ್ಮಿ ಆಗ್ಯದ, ಜ್ವರ ಎಲ್ಲ ಕಮ್ಮಿ ಆಗಿದೆ, ಗುಳ್ಗೆ ಎಲ್ಲ ತೊಗೊಂಡಿದ್ದೆ. ಸೊ ದವಾಖಾನಿಗೆ ಹೋಗ್ಲಾರ್ದನ ನಾನು ಗುಳ್ಗೆ ಒಳಗೆ ಆರಾಮಾದೆ ರೀ. ಸೊ ಇವತ್ತು ಒಂಚೂರು ಕಂಟ್ರೋಲ್ನಾಗ ಅದೇನಿ ರೀ. ನಿನ್ನೆ ಅಂತೂ ಫುಲ್ ಡೌನೇ. ಇಷ್ಟು ನಾನು ಮಾತಾಡೋಕೆ ಆಗತ್ತಿದ್ದಿಲ್ಲರಿಪ್ಪ, ಅಷ್ಟು ತ್ರಾಸ ಆತು ನನಗೆ. ನಿಜವಾಗ್ಲೂ ಯಾರಿಗೂ ಇಂಥದಕ್ಕೆ ಬರಬಾರ್ದ್ರಿಪ್ಪ. ಆದ್ರೆ ನಾವು ಹೇಳ್ತೀವಿ, ಅದೇನೋ ಮನುಷ್ಯರು ಬರ್ಲಿಲ್ದಂಗೆ ಮರಕ್ಕೆ ಬರ್ಬೇಕೇನು ಅಂತಾರಲ್ರಿ, ಅದು ಖರೇನ ಐತ್ರಿ. ಸೊ ಹೆಂಗಿದ್ರು ಇವತ್ತಂತ್ರ ಒಂಚೂರು ಸ್ಟ್ರಾಂಗ್ ಅದೀನಿ, ಸಾಕ್ರಿ. ಇಷ್ಟಾದ್ರೂ ನಂಗೆ ಆ ದೇವರು ಮಾತಾಡೋಕೆ, ಕೆಲಸ ಮಾಡೋಕೆ ಶಕ್ತಿನಾರ ಕೊಟ್ರೆ ಸಾಕು, ಇನ್ನು ಮತ್ತು ನಾನು ಮುಂದೆ ಹೋಗ್ಬೋದು ಹೆಂಗಾದ್ರು. ಮತ್ತು ನೋಡ್ರಿ ಬರ್ರಿ, ಇವತ್ತಿನ ವ್ಲಾಗಲ್ಲಿ ನಾನು ಏನು ಹೇಳಾಕತ್ತೀನಪ್ಪ ಅಂದ್ರೆ, ಎಷ್ಟೋ ಜನ ಕೇಳಾಕತ್ತೀರಿ, ನಿಮ್ಮ ಅಮ್ಮಾಗ ಯಾಕೆ ತೋರಿಸ್ತಾ ಇಲ್ಲ, ಇತ್ತೀಚೆಗಂತೂ ಏನು ವಿಡಿಯೋದಾಗ ತೊಗೊಳ್ತಾ ಇಲ್ಲ ನೀವು, ಏನಿಲ್ಲ. ಸೊ ಅಮ್ಮಾಗರ ತೊಗೊತಿದ್ರಿ, ಅಮ್ಮ ಹೆಂಗಿದಾರ ಅಂತಂದು ಎಲ್ಲರೂ ನಿಮ್ಮ ಕೇಳಾಕತ್ತಿದ್ರಿ. ಸೊ ನಿಮ್ಗಳ ಕಮೆಂಟ್, ನಿಮ್ಗಳ ಕ್ವಶನಿಂದ ನಾನು ಇವತ್ತು ಈ ಉತ್ತರನ ಕೊಡಾಕತ್ತೀನಿ ರೀ. ಅದೇನಪ್ಪ ಅಂದ್ರೆ, ನಮ್ಮಮ್ಮ ಸೊ ಮೊನ್ನೆ ಬಂದಿದ್ರು ರೀ. ಬಂದು ಏನು ತೋರಿಸ್ಬೇಕ್ರಿ, ಬಟ್ ಅವ್ರಿಗೆ ಆರಾಮ್ ಭಾಳ ಇರ್ಲಿಲ್ಲ ರೀ. ಈಗ ತೋರಿಸ್ಕೊಂಡು ಅದನ್ನ ತೋರಿಸ್ತಾ ಬಂದ್ರೆ ಬರೇ ಇದನ್ನ ಆತಪ್ಪ ಇವ್ರ್ದು ಅಂತಂದು ನಿಮ್ಗೆ ಅನಿಸ್ತೈತ್ರಿ. ಬಟ್ ನಮ್ಮ ಮನ್ಯಾಗ ಪರಿಸ್ಥಿತಿನ ಹಂಗೈತ್ರಿ. ಒಬ್ಬರು ತಪ್ಪಿದ್ಲ ಒಬ್ಬರದ್ದು ಆರಾಮಿಲ್ದಂಗೆ ಆಗತೈತ್ರಿ. ಸೊ ಎಲ್ಲರೂ ಈ ಥರ ಜಡ್ಡಿಲಿ ಬೀಳಾಕುಂತ್ರೆ ನಿಮ್ಮ ಪಾಪ ನಿಮ್ಗೆ ನೋಡೋರ್ಗು ಬ್ಯಾಸ್ರ ಅನ್ಸತ್ತ ಅಂತಂದು ನಮ್ಮ ಅಮ್ಮಾಗ ನಾನು ತೊಗೊಂಡಿಲ್ರಿ. ಸೊ ವಿಡಿಯೋ ಅವ್ರು ಹೆಂಗೆ ಅದಾರ ಅಂತಂದು ಕೇಳಿದ್ರಿ. ಬಟ್ ನಾ ವಿಡಿಯೋ ಮಾಡೋವಾಗ ಯಾರೋ ಒಬ್ರು ತಲೆಬ್ಯಾನಿ ಕಾಡಿಸ್ತಿರ್ತಾರೆ ರೀ, ಅದ್ರ ಸಂಬಂಧ. ಸೊ ಹೆಂಗಿದಾರ ಅಂತಂದು ಅವ್ರಿಗೆ ಭಾಳ ಆರಾಮಿಲ್ಲ ರೀ. ಇತ್ತೀಚೆಗಂತೂ 4 ತಿಂಗಳಾಯ್ತು ರೀ ಅವ್ರಿಗೆ ಭಾಳ ಅಂದ್ರೆ ಭಾಳ ಆರಾಮಿಲ್ಲ. ಏನು ಮಾಡ್ಬೇಕು ರೀ, ಇಲ್ಲೇನೂ ಬಂದಿರಂಗಿಲ್ಲ, ಬಾರ್ವಾ ಇಲ್ಲೇ ಇರು, ಒಂಚೂರು ದವಾಖಾನಿಗೆ ತೋರಿಸ್ತೀವಿ ಅಂದ್ರೂ ಬರಾಕತ್ತಿಲ್ಲ ರೀ. ಒಂದಿನ ಬರೋದು ಮತ್ತು ಮಾರನೇ ದಿನ ಹೋಗ್ಬಿಡೋದು, ಹಿಂಗೆ ಮಾಡಾಕತ್ತಾರೆ ರೀ. ಈಗ ಒಂದು ತಿಂಗಳಾಗಿತ್ತು ರೀ ಅವರು, ಒಂದು ತಿಂಗಳೇನೇ 1.5 ತಿಂಗಳಾಗಿತ್ತು ರೀ, ಬಂದಿದ್ದೇ ಇಲ್ಲ. ಸೊ ಮೊನ್ನೆ ಒಂದೇ ದಿನ ಸಲುವಾಗಿ ಬಂದ್ರು ರೀ, ಅದು ನನ್ನ ಸಲುವಾಗಿ ನೋಡ್ಬೇಕಂತಂದು ಬಂದ್ರು ರೀ. ತಾಯಿ ಕಳ್ಳ ಹಂಗಲ್ರಿ. ಸೊ ನಾನು ಎಷ್ಟು ನನ್ನ ಮಕ್ಕಳನ್ನ ದೂರ ಇಟ್ಕೊಂಡು ಮರಗ್ತೀನಿ, ಸೊ ನಮ್ಮ ಮಾವನ ಹಾಗೆ ರೀ. ಮತ್ತು ಅದ್ರ ಸಂಬಂಧ ನನ್ನ ಮಾತಾಡ್ಸಿ ಮತ್ತೆ ಹೋದ್ರಿ ಅವರು. ಹೋದ ಮಾರನೇ ದಿನ ಮತ್ತು ನನಗೆ ಆರಾಮಿಲ್ದಾನೆ ನಿನ್ನೆ ಅಮ್ಮ ಈ ಥರ ಮಕ್ಕೊಂಡ್ಯಾರ ನಾನು.
ಸಾರಿ ಫ್ರೆಂಡ್ಸ. ಮತ್ತು ಅವರು ವಿಡಿಯೋದಾಗ ತೊಗೋಬೇಕಂದ್ರೆ ಭಾಳ ಸೊರ್ಗ್ಯಾರ ಅವರು. ಕಣ್ಣೆಲ್ಲ ಒಳಗೆ ಹೋಗಿ ನೋಡಬಾರ್ದ್ರಿ, ಅವ್ರದ್ದು ಪರಿಸ್ಥಿತಿ ಭಾಳ ಇದಾಗಿತ್ರಿಪ್ಪ. ನನಗೆ ವಿಚಾರ ಮಾಡಿ ಮಾಡಿ ನಮ್ಗಂತೂ ಏನು ಮಾಡ್ಬೇಕು ಅನ್ನೋದು ತಿಳಿಯಾಕತ್ತಿಲ್ಲ. ಎಷ್ಟೋ ದವಾಖಾನಿಗೆ ತೋರ್ಸ್ಯಾರ ಅವರು, ಒಂಚೂರು ಸಡ್ಲು ಬಿಡ್ಲಾರ್ದಂಗೆ ದವಾಖಾನಿಗೆ ತೋರ್ಸ್ಯಾರ. ತೋರಿಸಿದ್ರು ಆರಾಮಾಗ್ವಲ್ತ್ರಿ ಅವ್ರಿಗೆ. ಇಲ್ಲಿನೂ ನಾನು ಬಂದಾಗನು ಕರ್ಕೊಂಡು ಹೋಗಿರ್ತೀನಿ, ಬಾ ಅಂದ್ರೂ ಬರಂಗಿಲ್ಲ ರೀ. ಅದು ಜುಲ್ಮಿಯಿಂದ ಕರ್ಕೊಂಡು ಹೋಗ್ಬೇಕು. ಅಷ್ಟು ಕರ್ಕೊಂಡು ಹೋದ್ರೂ ಅದು ಕಮ್ಮಿನ ಆಗಂಗಿಲ್ಲ ರೀ. ಎಷ್ಟು ತೋರಿಸಿದ್ರು. ಎಷ್ಟು ತೋರಿಸಿದ್ರು ಕಮ್ಮಿನ ಆಗವಲ್ದು, ಏನಿಲ್ಲ ರೀ. ಏನು ಮಾಡ್ಬೇಕು ಏನೋ ಗೊತ್ತಾಗವಲ್ದು ರೀ. ಏನೋ ನಿಮ್ಮ ಕಡೆ ನಾನು ಒಂಚೂರು ಹೆಲ್ಪ್ ಕೇಳಾಕತ್ತೀನಿ. ಸೊ ಅದೇನಪ್ಪ ಅಂದ್ರೆ, ಎಲ್ಲಾರ ಚಲೋ ದವಾಖಾನೆ ಹಿಂಗಿದ್ರೆ ಸ್ವಲ್ಪ ನಂಗೆ ಹೇಳಿದ್ರೆ ಚಲೋ ಆಗ್ತೈತೆ ರೀ. ಯಾಕಂದ್ರೆ ಇಲ್ಲಿ ಸಮೀಪದಾಗ ಆದ್ರೆ ಅದು ಜಾಸ್ತಿ ರೊಕ್ಕದ್ದೇನು ಬ್ಯಾಡ್ರಿ. ಯಾಕಂದ್ರೆ ಅಷ್ಟು ಅಮೌಂಟ್ದವ್ರಂತೂ ನಾವು ಅಲ್ಲ. ಅಷ್ಟಿಷ್ಟು ಏನೋ ಒಂಚೂರು ಕೊಟ್ಟು ನಾವು ತೋರಿಸ್ಕೊಂಡು ಆರಾಮಾಗೋರ್ರಿ. ಅದ್ರ ಸಂಬಂಧ ನಾನು ನಿಮ್ಮ ಹತ್ರ ಇದೊಂದು ಹೆಲ್ಪ್ ಕೇಳಾಕತ್ತೇನೆ ರೀ ಫ್ರೆಂಡ್ಸ. ಎಲ್ಲಾರ ಚಲೋ ದವಾಖಾನೆ ಇದ್ರೆ ನಾವು ಅಮ್ಮನ ಸಲುವಾಗಿ ಇದೊಂದು ಎಷ್ಟೋ ಹೆಲ್ಪ್ ಆಗುತ್ತೆ ರೀ. ನೋಡ್ರಿ, ಒಳಗೆ ಬಂದೆ. ಸೊ ಎಲ್ಲರೂ ಅಲ್ಲೇ ಕೆಲಸ ಮಾಡ್ರು ಬಂದ್ಬಿಟ್ಟಾರಪ್ಪ. ವಿಡಿಯೋ ಮಾಡಕ್ಕೆ ನಾ ಆಗಂಗಿಲ್ರಿ ನಂಗೆ. ಹೊರಗಡೆ ಹೋಗಿ ಇದು ಲೈಟಿಗೆ ಮಬ್ಬು ಬಂದು ಬಿಡ್ತೈತ್ರಿ, ಸರಿಯಾಗಿ ಕ್ಲಿಯಾರಿಟಿ ಬರಂಗಿಲ್ಲ, ಏನಿಲ್ಲ ವಿಡಿಯೋ ಎಲ್ಲ. ಸೊ ಅದ್ರ ಸಂಬಂಧ ನಿಮ್ಗಳ ಸಪೋರ್ಟ್ ಇದ್ರೆ, ಒಂಚೂರು ಸಪೋರ್ಟಿಂದ ನನಗೆ ಹೆಲ್ಪ್ ಆದ್ರೆ ಸಾಕ್ರಿ. ಅದೇನಪ್ಪ ಅದ ಒಂಚೂರು ಎಲ್ಲಾರ ಚಲೋ ದವಾಖಾನೆ ಹಿಂಗಿದ್ರೆ ಹೇಳ್ರಿ ಫ್ರೆಂಡ್ಸ. ಯಾಕಂದ್ರೆ ಅಲ್ಲೇ ಕರ್ಕೊಂಡು ಹೋಗಿ ನಮ್ಮ ಅವ್ವಾಗ ತೋರಿಸ್ತೀನಿ. ಈಗ ಎಲ್ಲ ಕಡೆ ಅಂತೂ ಆಗೈತ್ರಿ ತೋರಿಸೋದು, ಎಲ್ಲ ಮುಗ್ದಾವ್ರಿ. ಎಲ್ಲ ಕಡೆ ಅಡ್ಡಾಡಿ ಅಡ್ಡಾಡಿ ಕಡೆ ಕಾಲಕ್ಕೆ ನಮ್ಮವ್ವ ಅಂತ್ರ ಇವತ್ತು ಬೆಳಿಗ್ಗೆ ನಿಜವಾಗ್ಲೂ ಹೇಳಾಕತ್ತಾರ್ರಿ, ಎಲ್ಲಾರ ಹೋಗಿ ನಾನು ಸತ್ತು ಬಿಡ್ತೇನವ್ವ ನಂಗೆ ಅನ್ನಾಕತ್ತಾರ್ರಿ. ನಂಗೆ ಒಂಥರ ಬೇಜಾರು ಅನ್ನಿಸ್ತು ಇವೆಲ್ಲ ಕೇಳಿ. ಯಾಕಂದ್ರೆ ತಂದೆ ತಾಯಿ ಆರಾಮಿದ್ರೆ ನಾವು ಮಕ್ಳು ಸ್ವಲ್ಪ ಖುಷಿಯಿಂದ ಇರ್ಬೋದು ರೀ. ತಂದೆ ತಾಯಿ ನಮ್ಮವ್ಗ ಇಷ್ಟ ಕಷ್ಟ ಐತಿ, ಇಷ್ಟು ನೋವು ತಿನ್ನಾಕತ್ತಾಳ, ಅದನ್ನ ನೋಡಿ ನಾವು ಹೆಂಗೆ ಖುಷಿಯಾಗಿರ್ಬೇಕು ರೀ. ಅದ ಅಂತೇನಲ್ರಿ, ಯಾವಾಗಲೂ ನಮ್ಮ ಆ ದೇವ್ರು ನಮ್ಗೆ ಬರೇ ಇದು ಬೆನ್ನ ಹಿಂದೆ ಕಾಟ ಕೊಡ್ಕೊಂತನ ಬಂದು ಬಿಟ್ಟಾನ್ರಿ. ಅದು ಅನ್ಭವ್ಸ್ದವ್ರಿಗೆ ಗೊತ್ತಿರ್ತೈತಿ ನೋವು ಏನು ಅನ್ನೋದು, ಯಾರಿಗೂ ಗೊತ್ತಾಗಂಗಿಲ್ಲ.